ಪ್ರಿಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನಲ್ ಬೆಂಗಳೂರು. ಈ ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಇಂದಿನ ವಿಷಯ How many types of bail, ಎಷ್ಟು ಪ್ರಕಾರದ ಜಾಮೀನು ಇವೆ ಎಂಬ ವಿಷಯದ ಬಗ್ಗೆ ಕುರಿತು ಮಾಹಿತಿ. ಬೇಲ್ ಎಂದರೇನು, ಅಂದರೆ ಜಾಮೀನು ಎಂದರೇನು? ಭಾರತೀಯ ಸಂವಿಧಾನದ ಇಪ್ಪತ್ತೊಂದನೆಯ ವಿಧಿ ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕುವ ಹಕ್ಕನ್ನು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯು ಕಾನೂನು ಜಾರಿ ಸಂಸ್ಥೆಯಿಂದ ಬಂಧನಕ್ಕೊಳಗಾದರೆ ಜಾಮೀನು ಪಡೆಯುವ ಹಕ್ಕು ಸೇರಿದಂತೆ ಘನತೆ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದೊಂದಿಗೆ ಬದುಕುವ ಮೂಲಭೂತ ಹಕ್ಕನ್ನು ಇದು ಎತ್ತಿ ಹಿಡಿಯುತ್ತದೆ. ಭಾರತದಲ್ಲಿ ಜಾಮೀನು ಒಂದು ಕಾನೂನು ಕಾರ್ಯವಿಧಾನವಾಗಿದ್ದು, ಅದು ಆರೋಪಿಯ ಸ್ವಾತಂತ್ರ್ಯದ ಹಕ್ಕನ್ನು ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ವಿಚಾರಣೆಗಾಗಿ ನ್ಯಾಯಾಲಯದಲ್ಲಿ ಅವರ ಉಪಸ್ಥಿತಿಯನ್ನು ಖಚಿತಪಡಿಸುತ್ತದೆ. ಆರೋಪಿಯನ್ನು ನಂತರದ ದಿನದಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಷರತ್ತಿಗೆ ಒಳಪಟ್ಟು ಬಂಧನದಿಂದ ನ್ಯಾಯಾಂಗ ಬಿಡುಗಡೆಯನ್ನು ಇದು ಒಳಗೊಂಡಿರುತ್ತದೆ. ಭಾರತದಲ್ಲಿ ಕ್ರಿಮಿನಲ್ ಅಪರಾಧವನ್ನು ಜಾಮೀನು ಮತ್ತು ಜಾಮೀನು ರಹಿತ ಎಂದು ವರ್ಗೀಕರಿಸಲಾಗಿದೆ. ಜಾಮೀನಿಗೆ ಸಂಬಂಧಿಸಿದ ನಿಯಮಗಳು ಮತ್ತು ನಿಬಂಧನೆಗಳನ್ನು Criminal Procedure Code nineteen seventy three ಅಲ್ಲಿ ನಿರ್ದಿಷ್ಟವಾಗಿ ಫೋರ್ ತರ್ಟಿ ಸಿಕ್ಸ್ರಿಂದ ಫೋರ್ ಫಿಫ್ಟಿ ಸೆಕ್ಷನ್ಗಳಲ್ಲಿ ವಿವರಿಸಲಾಗಿದೆ. ಒಬ್ಬ ವ್ಯಕ್ತಿಯು ಕೆಲವು ಅಪರಾಧಕ್ಕಾಗಿ ಜೈಲಿನಲ್ಲಿದ್ದಾಗ ಅಂತಹ ವ್ಯಕ್ತಿಯನ್ನು ಜೈಲಿನಿಂದ ಬಿಡುಗಡೆ ಮಾಡಲು ನ್ಯಾಯಾಲಯದಿಂದ ಜಾಮೀನು ಕೋರಿದಾಗ ಇದಕ್ಕಾಗಿ ನಿಗದಿತ ಮೊತ್ತವನ್ನು ಠೇವಣಿ ಮಾಡಲಾಗುತ್ತದೆ ಮತ್ತು ಒಬ್ಬ ವ್ಯಕ್ತಿಯ ಗ್ಯಾರಂಟಿಯಾಗಿ ಜಾಮೀನುದಾರನನ್ನು ಪ್ರಸ್ತುತಪಡಿಸಲಾಗುತ್ತದೆ. ಕೋರ್ಟ್ನ ಎಷ್ಟು ಪ್ರಕಾರದ ಜಾಮೀನುಗಳಿವೆ? How many types of bail? ಮನುಷ್ಯನನ್ನು ತಪ್ಪುಗಳ ಸಾಕಾರ ಮೂರ್ತಿ ಎಂದು ಕರೆಯಲಾಗುತ್ತದೆ. ನಾವು ಯಾವಾಗಲೂ ತಿಳಿದೋ ತಿಳಿಯದೆಯೋ ತಪ್ಪುಗಳನ್ನು ಮಾಡುತ್ತೇವೆ, ಏಕೆಂದರೆ ನಾವು ಸಮಾಜದಲ್ಲಿ ವಾಸಿಸುತ್ತಿದ್ದೇವೆ. ಅಲ್ಲಿ ವಿವಿಧ ರೀತಿಯ ಕಾನೂನುಗಳನ್ನು ಪಾಲಿಸುವುದು ಮತ್ತು ಗೌರವಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಕಾನೂನುಗಳನ್ನು ಉಲ್ಲಂಘಿಸಲು ಪ್ರಾರಂಭಿಸಿದರೆ ಮನುಷ್ಯನನ್ನು ಸೃಷ್ಟಿಸಿದ ಸಮಾಜವು ಸಮಾಜವಾಗಿ ಉಳಿಯುವುದಿಲ್ಲ. ಆದರೆ ಹೆಚ್ಚು ಶಕ್ತಿಶಾಲಿ ಪ್ರಾಣಿಗಳು ತನಗಿಂತ ಚಿಕ್ಕವರನ್ನು ಕ್ಷಣಾರ್ಧದಲ್ಲಿ ಕೊಲ್ಲುವ ಕಾಡಿನ ರೂಪವನ್ನು ಪಡೆಯುತ್ತದೆ ಮತ್ತು ಇಡೀ ಪರಿಸರವು ಭಯಾನಕವಾಗುತ್ತದೆ. ಅದೇ ರೀತಿ ಕೆಲವೊಮ್ಮೆ ನಾವು ಯಾವುದೇ ತಪ್ಪು ಮಾಡದಿದ್ದರೂ ಕಾನೂನು ಕ್ರಮಗಳನ್ನು ಎದುರಿಸಬೇಕಾಗುತ್ತದೆ. ಕೆಲವೊಮ್ಮೆ ಅಮಾಯಕರು ಜೈಲಿಗೆ ಹೋಗುತ್ತಾರೆ. ಅಂಥವರಿಗೆ ಜಾಮೀನು ಸೌಲಭ್ಯವನ್ನು ಭಾರತದ ಸಂವಿಧಾನ ನೀಡಿದೆ. ಆರೋಪಿಯ ಪರವಾಗಿ ಅರ್ಜಿ ಸಲ್ಲಿಸಿದ ನಂತರ ಕೋರ್ಟ್ ಜಾಮೀನು ನೀಡುತ್ತದೆ. ಅದರಲ್ಲಿ ನ್ಯಾಯಾಲಯವು ಆರೋಪಿಗೆ ಸಂಬಂಧಿಸಿದ ಪ್ರಕರಣವನ್ನು ಆಲಿಸಿದಾಗ ಆರೋಪಿ ಅಥವಾ ಜಾಮೀನು ನೀಡಿದ ವ್ಯಕ್ತಿಯು ನ್ಯಾಯಾಲಯದಲ್ಲಿ ಹಾಜರಿರಬೇಕು ಎಂದು ಸೂಚಿಸಲಾಗುತ್ತದೆ. ನ್ಯಾಯಾಲಯವು ಆರೋಪಿಗಳು ಮತ್ತು ಜಾಮೀನು ಕೊಡುವ ವ್ಯಕ್ತಿಯ ಆಸ್ತಿಯ ಜಾಮೀನಿಗಾಗಿ ಕೋರ್ಟಿಗೆ ಸಲ್ಲಿಸುವುದರಿಂದ ಆರೋಪಿಯು ಹೇಳಿದ ದಿನಾಂಕದಂದು ನ್ಯಾಯಾಲಯಕ್ಕೆ ಹಾಜರಾಗದಿದ್ದರೆ ನ್ಯಾಯಾಲಯವು ಮುಂದಿನ ಕ್ರಮವಾಗಿ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು. ಈ ಜಾಮೀನು ಪ್ರಕ್ರಿಯೆಗೆ ವಿವಿಧ ರೀತಿಯ ನಿಯಮಗಳಿವೆ ಮತ್ತು ಅದರಲ್ಲಿ ವಿವಿಧ ಪ್ರಕಾರಗಳಿವೆ. ಜಾಮೀನು ಪ್ರಕಾರಗಳು ಯಾವುವು ಎಂದರೆ ನಿರೀಕ್ಷಣಾ ಜಾಮೀನು, ಮಧ್ಯಂತರ ಜಾಮೀನು, ಸಾಮಾನ್ಯ ಜಾಮೀನು, ಪೊಲೀಸ್ ಠಾಣೆಯಿಂದ ಜಾಮೀನು, ವೈದ್ಯಕೀಯ ಜಾಮೀನು, ಡಿಫಾಲ್ಟರ್ ಜಾಮೀನು. ಮೊದಲನೆಯದಾಗಿ ನಿರೀಕ್ಷಣಾ ಜಾಮೀನು. ಈ ಜಾಮೀನಿನ ವಿಧಾನವನ್ನು ಇಂಗ್ಲಿಷ್ನಲ್ಲಿ ಆಂಟಿಸಿಪೇಟರಿ ಬೇಲ್, ನಿರೀಕ್ಷಣಾ ಜಾಮೀನು ಎಂದು ಕರೆಯಲಾಗುತ್ತದೆ. ನಿರೀಕ್ಷಣಾ ಜಾಮೀನು ಜಾಮೀನು ರಹಿತ ಅಪರಾಧದ ಆರೋಪಿ ಎಂದು ಶಂಕಿಸಲಾದ ಯಾವುದೇ ವ್ಯಕ್ತಿಯಿಂದ Criminal Procedure Code C R P C section four thirty eight ಇದರ ಅಡಿಯಲ್ಲಿ ನಿರೀಕ್ಷಣಾ ಜಾಮೀನನ್ನು ಕೋರಬಹುದು. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಆಪಾದಿತ ಅಪರಾಧದ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಹೈಕೋರ್ಟ್ ಅಥವಾ ಸೆಷನ್ಸ್ ನ್ಯಾಯಾಲಯದಲ್ಲಿ ಸಲ್ಲಿಸಬೇಕಾಗುತ್ತದೆ. ಬಂಧನಕ್ಕೆ ಮುನ್ನ ನಿರೀಕ್ಷಣಾ ಜಾಮೀನು ಕೋರಲಾಗುತ್ತದೆ ಮತ್ತು ನ್ಯಾಯಾಲಯದಿಂದ ಜಾಮೀನು ನೀಡಿದರೆ ಅದು ವ್ಯಕ್ತಿಯನ್ನು ಬಂಧಿಸದಂತೆ ಪೊಲೀಸರಿಂದ ತಡೆಯುತ್ತದೆ. ಎರಡನೆಯದು ಮಧ್ಯಂತರ ಜಾಮೀನು. ಆರೋಪಿಗೆ ನಿರೀಕ್ಷಣಾ ಜಾಮೀನು ನೀಡಿದ್ದರೆ ಆ ನಂತರ ಆರೋಪಿಯು ಮಧ್ಯಂತರ ಜಾಮೀನಿಗೆ ಅರ್ಜಿ ಸಲ್ಲಿಸಬೇಕು. ಈ ಪ್ರಕ್ರಿಯೆಯಿಂದ ಆರೋಪಿಯು ಜೈಲಿಗೆ ಹೋಗುವುದನ್ನು ತಪ್ಪಿಸಿಕೊಳ್ಳುತ್ತಾನೆ. ಮೂರನೆಯದು ಸಾಮಾನ್ಯ ಜಾಮೀನು. ಭಾರತದ ಪ್ರತಿಯೊಬ್ಬ ನಾಗರಿಕನ ಹಕ್ಕಾಗಿರುತ್ತದೆ. ಯಾವುದೇ ಆರೋಪದ ಮೇಲೆ ಯಾವುದೇ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿದರೆ ಅವನು ಸಿ ಆರ್ ಪಿ ಸಿಯ ಸೆಕ್ಷನ್ ಫೋರ್ ತರ್ಟಿ ಸೆವೆನ್ರ ಅಡಿಯಲ್ಲಿ ನ್ಯಾಯಾಲಯದ ಮುಂದೆ ತನ್ನ ಅರ್ಜಿಯನ್ನು ಸಲ್ಲಿಸಬಹುದು. ಅಂತಹ ವ್ಯಕ್ತಿಗೆ ಕೋರ್ಟ್ ಸಾಮಾನ್ಯ ಜಾಮೀನು ನೀಡುತ್ತದೆ. ನಾಲ್ಕನೆಯದು ಪೊಲೀಸ್ ಠಾಣೆಯಿಂದ ಜಾಮೀನು. ಒಬ್ಬ ವ್ಯಕ್ತಿಯು ತಾನು ಮಾಡಿದ ಅಪರಾಧಿಕ ಕೃತ್ಯವು ಸೌಮ್ಯ ಸ್ವರೂಪದ್ದಾಗಿದ್ದರೆ ಅಂತಹ ಆರೋಪಿ ಪೊಲೀಸ್ ಠಾಣೆಗೆ ಬಂದರೆ ನ್ಯಾಯಾಲಯದ ಹೊರತಾಗಿ ಪೊಲೀಸ್ ಠಾಣೆಗೂ ಜಾಮೀನು ನೀಡುವ ಹಕ್ಕು ಇರುತ್ತದೆ. ಆದರೆ ಸಣ್ಣ ಸಣ್ಣ ಅಪರಾಧಗಳಲ್ಲಿ ಹಲ್ಲೆ, ನಿಂದನೆ, ಬೆದರಿಕೆ ಮುಂತಾದ ಕೆಲವು ಸಾಮಾನ್ಯ ಪ್ರಕರಣಗಳಲ್ಲಿ ಮಾತ್ರ ಪೊಲೀಸ್ ಠಾಣೆಯಿಂದ ಆರೋಪಿಗೆ ಜಾಮೀನು ನೀಡುತ್ತದೆ. ನಂಬರ್ ಐದು, ವೈದ್ಯಕೀಯ ಜಾಮೀನು. ವೈದ್ಯಕೀಯ ಜಾಮೀನು ಕೇವಲ ವೈದ್ಯಕೀಯ ಆಧಾರದ ಮೇಲೆ ಆರೋಪಿಗೆ ನೀಡಲಾಗುವ ಒಂದು ರೀತಿಯ ಜಾಮೀನು. ಆರೋಪಿಯ ಆರೋಗ್ಯ ಸ್ಥಿತಿಗೆ ತಕ್ಷಣದ ವೈದ್ಯಕೀಯ ಆರೈಕೆ ಅಥವಾ ವಿಶೇಷ ಚಿಕಿತ್ಸೆ ಅಗತ್ಯವಿರುವ ಸಂದರ್ಭಗಳಲ್ಲಿ ಇದನ್ನು ಮುಖ್ಯವಾಗಿ ಪರಿಗಣಿಸಲಾಗುತ್ತದೆ. ವೈದ್ಯಕೀಯ ಜಾಮೀನು ನೀಡಿದಾಗ ನ್ಯಾಯಾಲಯಗಳು ಸಾಮಾನ್ಯವಾಗಿ ಪ್ರಕರಣದ ಅರ್ಹತೆಗಳನ್ನು ನೋಡುವುದಿಲ್ಲ ಅಥವಾ ಜಾಮೀನಿನ ಸಾಮಾನ್ಯ ಮಾನದಂಡಗಳನ್ನು ಪೂರೈಸಲಾಗಿದೆಯೇ ಎಂದು ನಿರ್ಣಯಿಸುವುದಿಲ್ಲ. ಪ್ರಾಥಮಿಕವಾಗಿ ವ್ಯಕ್ತಿಯ ವೈದ್ಯಕೀಯ ಅಗತ್ಯತೆಗಳ ಮೇಲೆ ಮತ್ತು ಅವರ ಯೋಗಕ್ಷೇಮವನ್ನು ಮಾತ್ರ ಪರಿಗಣಿಸುತ್ತದೆ. ಆರನೆಯದಾಗಿ ಡಿಫಾಲ್ಟರ್ ಜಾಮೀನು. ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆ C R P C section one sixty ಸೆವೆನ್ರ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದಾಗ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಅವನನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕು. ಮ್ಯಾಜಿಸ್ಟ್ರೇಟ್ರವರು ಗರಿಷ್ಠ ಹದಿನೈದು ದಿನಗಳವರೆಗೆ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬಹುದು. ಸಾಮಾನ್ಯವಾಗಿ ಪೊಲೀಸರು ಅಥವಾ ತನಿಖಾ ಸಂಸ್ಥೆಯು ತಮ್ಮ ತನಿಖೆಯನ್ನು ಪೂರ್ಣಗೊಳಿಸಲು ಅನುಮತಿಸಲು ಈ ಬಂಧನದ ಅವಧಿಯನ್ನು ಹೆಚ್ಚುವರಿ ಹದಿನೈದು ದಿನಗಳವರೆಗೂ ವಿಸ್ತರಿಸಲಾಗುತ್ತದೆ. ಆದಾಗ್ಯೂ C R P C section one sixty seven into bracket two ಮರಣದಂಡನೆ, ಜೀವಾವಧಿ ಶಿಕ್ಷೆ ಅಥವಾ ಹತ್ತು ವರ್ಷಗಳಿಗಿಂತ ಕಡಿಮೆ ಇಲ್ಲದ ಜೈಲು ಶಿಕ್ಷೆಯನ್ನು ಒಳಗೊಂಡಿರುವ ಅಪರಾಧಗಳನ್ನು ಅಥವಾ ಪ್ರಕರಣಗಳನ್ನು ಕಸ್ಟಡಿ ಅವಧಿಯು ತೊಂಬತ್ತು ದಿನಗಳನ್ನು ಮೀರಬಾರದು ಎಂದು ನಿರ್ದಿಷ್ಟಪಡಿಸಲಾಗುತ್ತದೆ. ಇತರ ಅಪರಾಧಗಳ ಮಿತಿ ಅರವತ್ತು ದಿನಗಳು. ನಿಗದಿತ ಅವಧಿಯೊಳಗೆ ಚಾರ್ಜ್ ಶೀಟ್ ಅಥವಾ ದೂರನ್ನು ಸಲ್ಲಿಸಲು ಪೊಲೀಸರು ಅಥವಾ ತನಿಖಾ ಸಂಸ್ಥೆ ವಿಫಲವಾದರೆ ಆರೋಪಿಯು ಡಿಫಾಲ್ಟರ್ ಜಾಮೀನಿಗೆ ಅರ್ಹನಾಗುತ್ತಾನೆ. ಈ ಹಕ್ಕು ಸಂಪೂರ್ಣವಾಗಿ ನ್ಯಾಯಾಲಯದ ವಿವೇಚನೆ ಮೇಲೆ ಅವಲಂಬಿಸಿರುತ್ತದೆ. ಆರೋಪಿಗಳು ತಮ್ಮ ಬಂಧನದ ನಂತರ ಅಗತ್ಯವಿರುವ ಅರವತ್ತು ಮತ್ತು ತೊಂಬತ್ತು ದಿನಗಳು ಯಾವುದೇ ಚಾರ್ಜ್ ಶೀಟ್ ಅಥವಾ ದೂರು ಸಲ್ಲಿಸದೆಯೇ ಕಳೆದಿವೆ ಎಂದು ಸಾಬೀತುಪಡಿಸಿದರೆ ನ್ಯಾಯಾಲಯವು ಅವರಿಗೆ ಡಿಫಾಲ್ಟರ್ ಜಾಮೀನು ನೀಡಲು ಬದ್ಧವಾಗಿರುತ್ತದೆ. ಪ್ರಿಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ ತಮಗೆ ಹಿಡಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಲು ಮರೆಯದಿರಿ. ನಮಸ್ಕಾರ.